ದಾಂಡೇಲಿಯ ಕಲ್ಯಾಣ ಮಂಟಪದವರು ಶಾಮಿಯಾನ ಹಾಕಲು ಶಿಫಾರಸು ಮಾಡದಂತೆ ಶಾಮಿಯಾನ ಮಾಲಕರ ಸಂಘದಿಂದ ಮನವಿ ಸಲ್ಲಿಕೆ. ದಾಂಡೇಲಿ ನಗರದಲ್ಲಿ ಒಟ್ಟು 28 ಶಾಮಿಯಾನ ಮಾಲಕರಿದ್ದು, ಶಾಮಿಯಾನ ಉದ್ಯೋಗದಲ್ಲಿ ನೂರಾರು ಕಾರ್ಮಿಕರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಹೀಗಿರುವಾಗ ನಗರದ ಕೆಲ ಕಲ್ಯಾಣ ಮಂಟಪದ ವ್ಯವಸ್ಥಾಪಕರು ಮದುವೆ ಇನ್ನಿತರ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಇಂಥವರಿಗೆ ಶಾಮಿಯಾನ ಹಾಕಲು ನೀಡಬೇಕು, ನಮ್ಮಲ್ಲಿ ಬೇರೆಯವರಿಗೆ ಶಾಮಿಯಾನ ಹಾಕಲು ಅವಕಾಶವಿಲ್ಲ ಎಂದು ತಮಗೆ ಬೇಕಾದವರಿಗೆ ಶಾಮಿಯಾನಕ್ಕೆ ಶಿಫಾರಸು ಮಾಡುವುದರಿಂದ ಗ್ರಾಹಕರಿಗೂ ತಮಗೆ ಇಷ್ಟದ ರೀತಿಯಲ್ಲಿ ಹಾಗೂ ತಮಗೆ ಬೇಕಾದ ರೀತಿಯಲ್ಲಿ ಶಾಮಿಯಾನ ಹಾಗೂ ಡೆಕೋರೇಟರ್ಸ್ಗಳನ್ನು ಆಯ್ಕೆ ಮಾಡಲು ತೊಂದರೆಯಾಗುತ್ತಿದೆ. ಇದರಿಂದ ಗ್ರಾಹಕರಿಗೆ ತೊಂದರೆ ಮಾತ್ರವಲ್ಲದೆ ಶಾಮಿಯಾನದ ಮಾಲಕರಿಗೆ ಮತ್ತು ಕಾರ್ಮಿಕರಿಗೂ ಅನ್ಯಾಯವಾಗುತ್ತಿದೆ. ಆದ್ದರಿಂದ ಯಾವುದೇ ಕಾರ್ಯಕ್ರಮಗಳಿದ್ದರೂ ಕಲ್ಯಾಣ ಮಂಟಪದವರು ಕಾರ್ಯಕ್ರಮ ನಡೆಸಲು ಅವಕಾಶ ನೀಡುವಂತಹ ಸಂದರ್ಭದಲ್ಲಿ ಶಾಮಿಯಾನ ಡೆಕೋರೇಷನ್ ಮಾಡಲು ಯಾರನ್ನೂ ಕೂಡ ಶಿಫಾರಸು ಮಾಡದೆ ಎಲ್ಲ ಶಾಮಿಯಾನ ಮತ್ತು ಡೆಕೋರೇಟರ್ಸ್ಗಳನ್ನು ಒಂದೇ ರೀತಿಯಲ್ಲಿ ನೋಡಬೇಕೆಂದು ದಾಂಡೇಲಿ ಶಾಮಿಯಾನ ಮಾಲಕರ ಸಂಘವು ನಗರದ ವಿವಿಧ ಕಲ್ಯಾಣ ಮಂಟಪಗಳಿಗೆ ಹಾಗೂ ವಿವಿಧ ಸಮುದಾಯ ಭವನಗಳಿಗೆ ಮತ್ತು ನಗರಸಭೆಗೆ ಲಿಖಿತ ಮನವಿಯನ್ನು ನೀಡಿ ವಿನಂತಿಸಿದೆ. ಈ ಸಂದರ್ಭದಲ್ಲಿ ದಾಂಡೇಲಿ ತಾಲೂಕು ಶಾಮಿಯಾನ ಮಾಲಕರ ಸಂಘದ ಅಧ್ಯಕ್ಷರಾದ ಬರ್ನಾಡ್ ಬೈಲಾ ಹಾಗೂ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ठीक है, तो एकले कुछ जाता है ऑर्डर।
ऐसा नहीं होना।
हाँ।
बचे तो हम सभी पैसे डाले तो हम कहाँ जाना? ನಮ್ಮ ಕಡೆ ಇವ್ ಮನ ಮಾಡಾಕ್ತಾನ. ಹಿಂಗಾಗಿ
ಈಗ ನೀವು ನಂಗೆ ಒಬ್ಬನಿಗೆ ಫೋನ್ ಮಾಡತ್ತೀರಿ, ಇವ್ರಿಗೆ ಕೊಡ್ರಿ, ಇವ್ರಿಗೆ ಕೊಡ್ರಿ.
ಎಲ್ಲ ಮಾಡೋದೆಲ್ಲ ಹಿಂಗಾಗ್ಯಾವ. ಇವ್ರ ಮಗಳ ಮದ್ವೆ, ಇವ್ರದ್ದು ಇಚ್ಛೆನೇ ಇಲ್ಲ ಅಲ್ಲಿ. ನೀವು ಮ್ಯಾನೇಜರ, ನೀವು ಅಲ್ಲಿ ನಮ್ಮ ಮನುಷ್ಯ ಅವ್ನು ಕೊಡ. ಇಲ್ಲಿ ಏನ್ ಸಿಕ್ಕೈತಿ ನಿಮ್ಗೆ? 1,000 ರೂಪಾಯಿ ಸಿಕ್ಕೈತಿ.
ಹಿಂಗ್ ನಡ್ದೈತಿ, ಹಿಂಗ್ ನಡಿಬಾರ್ದು.
ಇದ ಸಮಸ್ಯೆನ ಈ ಸದ್ಯ ಅದ ನನಗೆ ಫೋನ್ಯಾಗ ನೀವು ಬರ್ಬೇಕು, ಫೋನ್ಯಾಗ ಅದ ಮಾತಾಡಿ ಕಟ್ ಮಾಡಿದ.
ನಮಗೆ ನೋಡಿ ಕಟ್ ಮಾಡಿ.
ನಿಮ್ಮನ್ನ
ಸ್ವಲ್ಪ ನೀವು ಎಲ್ಲರ ಜೋಡಿ, ಎಲ್ಲರ ಜೋಡಿ.
ಯಾರಿಗೂ ಅನ್ಯಾಯ ಆಗ್ಬಾರ್ದು.
ಎಲ್ಲರಿಗೂ ಆಗ್ಬೇಕಂದ್ರೆ ಒಂದ್ಸರಿ ಬರ್ನಾ ಮಿಸ್ತ್ರಿ ಕೊಟ್ಟಿವಿ, ಒಂದ್ಸರಿ.
ನೀವು ಕೊಡೋದು ಬೇಡ ಸರ್, ಪಾರ್ಟಿ ಎಲ್ಲೂ ಹೋಗ್ಲಿ.
ಮುಕ್ತಿ ಬಿಟ್ಟು ಬಿಡ್ರಿ ಅವ್ರಿಗೆ.
ಅವ್ರು ಮುಕ್ತಿ ಮಾಡೋದು.
ಯಾರು ಬೇಕಾದ್ರೆ
ಯಾರು ನಿಮ್ಗೆ ಕೇಳ್ತಾರೆ, ನಮ್ಗೆ ಗೊತ್ತಿಲ್ರಿ.
ನಂಬರ್ ಗಿಂಬರ್ ಕೊಡೋಂಗಿಲ್ಲ.
ಈಗ ಮೊನ್ನೆ ಒಂದು ಮದುವೆ ಆತ. ಇವ್ರ ಕಾಕನ ಮಕ್ಕಳ ಯಾರ್ದೋ, ಇವ್ರಿಗಿಲ್ಲ, ಬ್ಯಾಡ್ದಂಗ್ ಹೋಗಿ.
ನಾವು ಯಾರು ಕೂಡ ಅಂತಿಲ್ಲ, ಏನಿಲ್ಲ.
ಯಾರು ಹೆಸರಾದ ನಾವು ಹೇಳ್ಕೊಡ್ತೀವಿ, ಕೇಳ್ರಿ.
ಹಾ, ಎಸ್, ಅವ್ರನ್ನ ಕರ್ಕೊಂಡ್ಬರ್ಬೇಕು ನಮ್ಮ ಮುಂದೆ.
ಅಲ್ಲಿ ಕರ್ಕೊಂಡ್ ಬರ್ಬೇಕು, ನೀವು ಕರ್ಕೊಂಡ್ ಬರ್ಬೇಕು ಅವ್ನಿಗೆ.
ಹಾ, ರೈಟ್.
ಯಾರು ಹೇಳ್ರಿ? ನಿಮ್ಮ ಬಸ್ಸು.
ಬಸು, ಹಾ, ರೈಟ್ ರೈಟ್. ಹಾ, ಹಿಂಗೆ ಹೇಳ್ರಿ ನೀವು ಕರೆಕ್ಟ್. ನಾ ಹೇಳ್ತೀನಿ, ಹೋಗ್ತೇನೆ ಈಗ ನಾನು 99% ಹೇಳ್ತೇನೆ ಈಗ. ಹಾ, ಬರೋಬ್ಬರ ಬರೋಬ್ಬರ ನೀವು ಹೇಳ್ತೀವ.
ಪಿನ್ ಇಲ್ಲ ನಿಮ್ಗೆ.
ನನಗೆ ಓಪನಿಂಗ್ ಹೇಳ್ತಂದ್ರೆ
ನಾವು ಪದೇ ಪದೇ ಪರ್ಟಿಕ್ಯುಲರ್ ಒಂದ ಮನುಷ್ಯಗ ರೆಫರ್ ಮಾಡ್ತಾನ.
ಹೇಳ್ರಿ.
ಬಾಕಿ ಇಲ್ಲಿ ನೋಡ್ರಿ, ನಾವು ಈಗ ಇದ್ರದ ಏನ ಸರ್ಕಾರದ ಗೌರ್ಮೆಂಟ್ ಅದ, ಎಲ್ರಿಗೂ ಬರ್ಬೇಕು.
ಹೌದು, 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 ಹೌದು. ಹೌದು, ಗೌರ್ಮೆಂಟ್. ಹೌದು, ಬರ್ಬೇಕು.
ಇವ್ರು ಇನ್ವೆಸ್ಟ್ಮೆಂಟ್ ಮಾಡ್ಯಾರ, ಇವ್ರು ಮಾಡ್ಯಾರ, ಎಲ್ರು ಮಾಡ್ಯಾರ.
ಯಾರಿಗೂ ಬೇಡ.
ಅವ್ನ್ ಫಸ್ಟ್ ಹೇಳ್ರಿ.
ಈಗ ನಿಮ್ಮ ಮುಂದೆ ಹೇಳ್ಬಿಡ್ತೀನಿ ಈಗ.
ಕರೀರಿ ಅವಂಗ. ಯಾಕಂದ್ರ ಅವ್ ಏನ್ ಮಾಡ್ತಾನೆ, ಯಾರ್ ಅವ್ನ್ ಬೇಕಾದವ್ರ ಎಷ್ಟ್ ಲೇಟ್ ಮಾಡಿದ್ರು ನಡೀತೈತಿ ಅವ್ನಿಗೆ.
ಹಂಗೇನ?
ಆದ್ರ ಅಲ್ಲ, ಅದನ್ನೆಲ್ಲ ನೋಡೇವ್ ನಾವು.
ಸರ್, ನಿಮ್ಮ ಹತ್ರ ಐತಲ್ಲ, ಅದು ಕೊಡ್ರಿ ಸ್ಟೆಪ್ಲರ್ ಅದು. ಸರಿ ಇವಾಗ.
ಹುಡ್ಕೊಳ್ಬಿಡ್ರಿ. ನಾವೀಗ ಅವ್ರಿಗೆ ಪಾಪ ನಮ್ಗೇನ್ ಎಲ್ಲರಿಗೂ ಬಂದಿದ್ವಿ ನಾವು, ನಮಗೇನ್ ಬೇಡ ಅವ್ರಿಗೆ. ಇಲ್ಲೇ ನಮ್ಗೆಲ್ಲರೂ ಒಂದು ಮಾಡೋಣ ನಾವು. ಎಲ್ಲರಿಗೂ ಮಾಡೋಣ.
ನಾವ್ ಇದ್ರೊಳಗೆ ಏನ್ ತಪ್ಪು ಬರ್ಲಿಲ್ಲ, ಅದು ಇನ್ ರಿಕ್ವೆಸ್ಟ್. ಯಾಕಂದ್ರೆ ಇದ್ರ ಮ್ಯಾಗ ಬಹಳ ಮಂದಿ ನಾವು ಅವಲಂಬಿತ ಇದೀವಿ. ನಾವು ಏನು ಬೇರೆ ಕಂಪನಿ ಕೆಲ್ಸಕ್ಕೆ ಹೋಗುದಿಲ್ಲ, ಏನಿಲ್ಲ. ಸ್ಟೆಪ್ಲರ್ ಕೊಟ್ಟು ಅವ್ನು.
ಹೇಳ್ಕೊಡ್ತೇವೆ ಅವನ.
ಏನ್ ಮಾಡ್ತೀರಿ ನಿಮಗೆ ಗೊತ್ತಿದೆ. ನಾಳೆಗೆ ಅವನ ಕೆಲಸ ಮಾಡೋಕೆ ಅವ್ನು ನಮಗೇನೋ ಡಿಸ್ಟರ್ಬ್ ಮಾಡಿದ ಅವ್ನು, ಮತ್ತೆ ನಾವ್ ಏನ್ ಮಾಡ್ತೀವಿ ಗೊತ್ತಿಲ್ಲ.
ನಾವು ತೆಗೆದ ಬಿಡ್ತಲ್ಲ, ನೀವೇನ್ ಮಾಡ್ತೀರಿ? ಡಿಸ್ಟರ್ಬ್ ಹೊರಗೆ ಹೋದ್ರೆ ಅವ್ನೇನ್ ಮಾಡೋರು ನೀವು?
ಹೇಳಾಕತ್ತೀವಿ ನಾವು.
ಬರೋಬರ ಬರೋಬರ.
ನಾವ್ ಮಾಡಾಕತ್ತೀರ ಅಂತ ಅವ್ನು ಹೇಳಾಕತ್ತೀವಿ.
ಹೌದು ಹೌದು.
ಅಷ್ಟೇ ರೊಕ್ಕ ಬೇಕಿದ್ ನಮಗೂ ಕೇಳಿ, ನಾವು ಕೊಡ್ತೇವಲ್ಲ.
ಏ, ಹಂಗೇನ್ ರೊಕ್ಕ ನನಗೇನ್ ರೊಕ್ಕ ಬಂದಿದೆ ಅವಂಗ.
ಮತ್ತೆ?
ಇಲ್ಲ, ರೀತಿಯಲ್ಲಿ ಮಾಡ್ತಾರಲ್ಲ.
ಮತ್ತೆ ಇಲ್ಲ ಅಂದ್ರೆ ಹಿಂಗ ಪುಕ್ಷಟಿ ಯಾರು ಮಾಡ್ತಾರೆ?
ಮತ್ತೆ ನೀವು ಇನ್ನೊಂದು ಮಾಡಿದ್ರೆ ಕೆಲಸ, ಈಗ ಯಾರ ಬುಕ್ಕಿಂಗ್ ಮಾಡಿದಾರೆ ನಮ್ಮಲ್ಲಿ, ಅವರು ನಂಬರ್ ಹೆಸರು ಕೊಟ್ಬಿಡ್ತೀನಿ.
ಯಾರಿಗೂ ಇಲ್ಲ. ನಾವು ನಮಗ್ ಕೊಡ್ರಿ, ನಾವು ಬಂದಿಲ್ಲ ಅಲ್ಲ, ಯಾರಿಗೂ ಕೊಡಬಾರ್ದು ಅದು. ಇಲ್ಲಿ ಆಗಕತ್ತಿದ್ದೇನ್ ಹೇಳ್ರಿ, ಅವ್ನ್ ಬಂದ ನಂಬರ್ ತೆಗೆದು ಕೊಡ್ತಾನ ಅವ್ರಿಗೆ. ಅವ್ರಿಗೆ ಫೋನ್ ಮಾಡ್ತಾರೆ, ಡೈರೆಕ್ಟ್ ಕಾಂಟ್ಯಾಕ್ಟ್.
ಸಂಬಂಧ ಇಲ್ಲ ಅದು. ಹಂಗೆ.
ನೀನಾಗ ಸರ.
ನಿಮ್ದಲ್ರಿ ಸರ.
ನೀವು ಮಾಡ್ಲಿಕತ್ತಿಲ್ಲ, ನಾ ನಿಮ್ ಬಗ್ಗೆ ಏನೋ ಹೇಳ್ಲಿಕತ್ತಿಲ್ಲ.
ಅವ್ನು
28.
ಅವ್ನಿಗೆ ಫೋನ್.
ಯಾವ 1 ರೂಪಾಯಿ ಕೊಟ್ಟ ಹೋಗಲ್ಲ, ಯಾವ ಬೇಕಾದ ಮಾಡ್ಲು.
ನೋಡ್ರಿ, ನೀವು ಮುಟ್ಟಾಕತ್ತೀರ ಅಂತ ನಾವ್ ಹೇಳಾಕತ್ತಿಲ್ಲ, ನೀವು ಮುಟ್ಟುದಿಲ್ಲ, ಗೊತ್ತೈತಿ ನಮ್ಗೆ.
ಒಂದ್ ನಿಮಿಷ ಒಂದು.
ಇಲ್ಲ, ಕಳ್ಸೋದಿಲ್ಲ ಅವ ಫೋನ್.
ಏ ಬರ್ತಾನೆ ಯಾಕ್ರಿ? ನಾವು ಆಫೀಸ್ ನನ್ನ ನಂಬರ್ ನಿಮ್ಗೆ ಕೊಟ್ರಿ ನೀವು ಯಾಕ? ಏ ಬಸವ, ಹೋಗ್ತಾನೆ ಕರೆಕ್ಟಾ? ಈಗ ಸ್ವಾಮಿ ಅಂದವರು ಕಂಪ್ಲೀಟ್ ಕೊಡ್ತಾ ಇದ್ದಾರೆ ನಮ್ಮ ಮ್ಯಾಲ. ಈಗ ಅವರು ಟಾರ್ಗೆಟ್ ನೀನೇ ಅವ್ರಿಗೆ. ಇದೇನು ಸ್ವಾಮಿ ಏನ್ ಮಾಡೋರು, ಪೆಂಡಲ್ ಹಾಕೋರು ಏನ್ ಬರ್ತಾರಲ್ಲ, ಅವ್ರಿಗೆ ನೀವ್ ಯಾಕೆ ಹೇಳ್ತೀರಿ ಕಾಂಟ್ಯಾಕ್ಟ್? ಹಾ, ಹೇಳಾರ ಹೇಳ್ತಾರೆ ಈಗ ಅವ್ರ ಪರ್ಟಿಕ್ಯುಲರ್ ಹೇಳ್ತಾರೆ. ಈಗ ಅವ್ರು ಹೇಳ್ತಾರ ನಮ್ಗೆ ಹೇಳ, ಅವರೇ ಬಸ್ಸು ಹೇಳ್ತಾರೆ ಹೇಳ್ತಾರಂತ ಅವ್ರ ಪೆಂಡಲ್ ಹಾಕ್ತವ್ರ.
ಅಲ್ವೋ, ನೀ ಹೇಳಿ ಬಂದಾರಂತ ನೀ ಹೇಳ್ದಂತ ಹೇಳ್ತಾರ, ಅವ್ರ ಹೆಸರು ಹೇಳ್ತಾರಲ್ಲ ಅವ್ರಿಗೆ. ಇವ್ ನೀನ ಹೇಳಿ ಅಂತೇಳಿ ನೀ ಯಾಕಂದ್ರೆ ಏಜೆನ್ಸಿ ಮಾಡಾಕತ್ತಿ ನೀನ?
ನೌಕರಿ ಮಾಡೋದ.
ಅಲ್ಲ, ನೀ ಯಾಕಂದ್ರೆ ಏಜೆನ್ಸಿ ಇದ್ ಮಾಡ್ತೀನಿ? ನಾ ಅದನ್ನ ಕೇಳೋ ಹೇಳಂಗಿಲ್ಲ. ನೀ ಯಾಕಂದ್ರೆ ಮಾಡ್ತೀನಿ ನೀವು? ಮತ್ತೆ ಈಗ ಯಾಕೆ ಅವ್ರು ಬಂದು ನಮ್ಮ ಮೇಲೆ ನಿನ್ ಮೇಲೆ ಹೇಳ್ತಾರೆ, ನನ್ನ ಮೇಲೆ ಕೇಳಬಾರ್ದು? ಹಂಗಾರೆ ನೀವ ತಗೊಂಡ್ರಿ ಅಂತ ಹೇಳಿ ಆಫೀಸರ್ ನೀವ ಕೊಟ್ಟಿ ಅಂತ ಅನ್ಬೇಕಿತ್ತು ನನಗೆ. ಅಪ್ರೂವರ್ 50 ಮಂದಿ ಇಲ್ಲ ಅವ್ರಾಗ. ಮತ್ತೆ ಯಾಕೆ ಪೆಂಡಲ್ ಅವ್ರು ಹೇಳ್ತಾರೆ, ನಿನ್ನ ಹೆಸರು ಯಾಕೆ ಹೇಳ್ತಾರ ಅವ್ರು? ಬಸ್ಸು ಹೇಳನ್ರಿ ಅಂತ ಹೇಳಿ ಅವ್ರು ನಿನ್ಗೆ ಯಾಕೆ ಹೇಳಿದ್ರ ಹಂಗಾರೆ? ಅವ್ರು ಅವ್ರ ಮುಂದೆ ಹೇಳ್ಯಾರ, ಅವ್ರು ಅವನೇ ಅವನೇ ಕೇಳೇನ್ರಿ ಅಂತ ಹೇಳ್ಯಾರ, ಯಾಕೆ ಅಂತ ಹೇಳ್ತಾರ ಅವರು. ಅಲ್ಲಿ ಹೇಳ್ತಾರಲ್ಲ ಈಗ ಅವ್ರ
ಇಲ್ಲೇ ಇದ್ರೆ ಬಾ ಅಂತ ಸ್ವಲ್ಪ ಮಾತಾಡೋಣ ಬೇಕಾದ್ರೆ.
ಪೆಂಡಲ್ ಹಾಕಿದವ್ರನ್ನ ನಿನ್ನಾಗ ಅವ್ರ ಹೆಸರು ಹೇಳ್ಯಾರ ಅವರು. ಅವ್ನು ಕೇಳಿದ್ರೆ ಅವ್ರು ಹಾಕಿದ್ರ ಅಂತ ಹೇಳ್ತಾರ ಅವರು. ಮತ್ತೆ ಈಗ ಯಾಕೆ ಅವ್ರು ನಿಮ್ಮ ಹೆಸರು ಹೇಳ್ತಾರೋ? ಅಂದ್ರೆ ಏನ್ ನೋಡ್ರಿಪ್ಪ, ಅವ್ರಿಗೆ ಹೇಳಕತ್ತಾರ ನೋಡ ಮಾಲೀಕರು, ಅಲ್ಲೇ ಪೆಂಡಲ್ದವ್ರು ಎಲ್ಲರೂ ಬಂದಿದ್ದಾರೆ, ಡೆಕೋರೇಷನ್ ಮಾಡ್ತಾರ. ಅವ್ರಿಗೆ ಏನ್ ಹೇಳ್ತೀರಿ ನೀವು ಹೇಳ್ಬಾರ.